ನಮಗೇನು 25-26ನೇ ಸಾಲಿನಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಏನು ಬಿದರಹಳ್ಳಿ, ನಮ್ಮ ತಾಲೂಕಿನ ಬಿದರಹಳ್ಳಿ ವ್ಯಾಪ್ತಿಯ ಬಿದರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಂಡವಾಡ ಗ್ರಾಮದಲ್ಲಿ ನಾವು ಏನು ಕೃಷಿ ಇಲಾಖೆಯಿಂದ ಬದು ನಿರ್ಮಾಣ, ಕಂದಕ ನಿರ್ಮಾಣ ಅಂತಕ್ಕಂಥ ಕಾಮಗಾರಿಯಲ್ಲಿ ನಾನು ನಿನ್ನೆ ಭೇಟಿ ನೀಡಿದಂಥ ಸ್ಥಳದಲ್ಲಿ 82 ವರ್ಷದ ಶಂಕರಪ್ಪ ಕೂಬ್ಯಾಳ್ ಅಂತಕ್ಕಂಥವ್ರು ಮತ್ತು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶಂಕರವ್ವ ಕೂಬ್ಯಾಳ್ ಅನ್ನೋರು ಇಬ್ಬರು ಎಂಥ ಒಂದು ವಯಸ್ಸಿನ ಇರ್ತಕ್ಕಂಥ ಕೆಲಸ ಮಾಡೋದಕ್ಕೆ ನನ್ನ ಒಂದು ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಅವ್ರು ನೋಡಿದರೆ ನಿಜವಾಗ್ಲೂ ಅವರು ಮಾದರಿಯಾಗಿದ್ದಾರೆ ಬೇರೆ ಕೆಲಸ ಮಾಡ್ತಕ್ಕಂಥ ಯುವಕರಿಗೆ, ಮಾಡ್ತಕ್ಕಂಥ ಕೆಲಸಗಾರರಿಗೆ. ಅವರು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರಿಗೆ ಇಬ್ಬರು ಹೆಣ್ಮಕ್ಳು ಇರೋದ್ರಿಂದ ಅವರಿಬ್ಬರು ಹೆಣ್ಮಕ್ಳನ್ನು ಕೂಲಿ ಕಾರ್ಮಿಕರು ಮಾಡಿ ನರೇಗಾ ಯೋಜನೆಯಲ್ಲಿ ಸತತವಾಗಿ 12 ವರ್ಷದಿಂದ ಕೆಲಸ ಮಾಡಿದ್ದಾರೆ. ನಮ್ಮ ನರೇಗಾ ಯೋಜನೆಯಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ತುಡಿತ ಇನ್ನೂ ನನಗೆ ಉತ್ಸುಕರಾಗಿದ್ದಾರೆ ಹೊರತು ಅವರು ನೋಡಿದೆ ಅಂದರೆ ಇವತ್ತು ಕೆಲಸ ನಾನು ಸಾಕು ಅಂತಕ್ಕಂಥದ್ದು ಅವ್ರಿಗೆ ದಣಿವು ಆರಿಲ್ಲ. ಸೊ ಇವತ್ತಿನ ದಿನ ನಾವು ನೋಡಿದಾಗ ನಾನು ಓದಿದ್ದೀನಿ, ನಾನು ಕೆಲಸ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ 82 ವರ್ಷದ ಒಬ್ಬ ಯುವಕ, ಅಜ್ಜ ಏನಲ್ಲ ಯುವಕ ಅನ್ಬೇಕು, ಅಂಥ ಒಂದು ಹುರುಪಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಖುಷಿ ಆಯಿತು. ಮತ್ತು ನಾವು ಕೇಳಿದಾಗ ಇಬ್ಬರು ಮಕ್ಕಳನ್ನು ಕೂಡ ಮದುವೆ ಮಾಡಿದ್ದಾರೆ, ಬರೀ ಕೂಲಿ ಕಾರ್ಮಿಕರಿಂದ ಕೆಲಸ ಮಾಡೇ ಮಾಡಿದ್ದಾರೆ ಹೊರತು ಅವ್ರಿಗಿರೋದೇ ಬೇರೆ 2 ಎಕರೆ ಹೊಲ, ಅದರಲ್ಲೇ ಜೀವನ ಮಾಡಿ ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಕೂಡ ಮಾಡಿಸಿದರೆ ನನಗೆ ನರೇಗಾ ತುಂಬ ಆಸರೆ ಆಗಿದೆ. ನರೇಗಾ ಕೆಲಸದಿಂದ ನಮ್ಮ ಕುಟುಂಬ ಆರ್ಥಿಕ ಸಬಲೀಕರಣ ಆಗಿರ್ತಕ್ಕಂಥದ್ದು ವಿಷಯವನ್ನು ಹಂಚಿಕೊಂಡಾಗ ನಮಗೆ ಆನಂದದ ಪರಿಮಾಣವೇ ಇರಲಿಲ್ಲ. ನಿಜವಾಗ್ಲೂ ಭಾಳ ಖುಷಿಯಾಯಿತು. ಒಂದು ಸರ್ಕಾರದ ಯೋಜನೆ ಇಷ್ಟರ ಮಟ್ಟಿಗೆ ಒಂದು ನಮ್ಮ ಬೆಳಕನ್ನು ನೀಡ್ತದ ಕೂಲಿ ಕಾರ್ಮಿಕರು ಅಂತಕ್ಕಂಥದ್ದು ನಮ್ಮದು ಶ್ಲಾಘನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.